ನಮಸ್ಕಾರ, ನನ್ನ ಹೆಸರು Shanthala, ಮೈಂಡ್ ಮಂತ್ರ ಚಾನಲಿಂದ. ಇವತ್ತು ನಾನೊಂದು ಒಳ್ಳೆಯ ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೀನಿ. ಯಾವ ವಿಷಯ ಅಂದರೆ, ನಮ್ಮ ಮಗುವಿನ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಶುರು ಯಾವಾಗ ಆಗುತ್ತೆ ಅನ್ನೋ ವಿಷಯದ ಬಗ್ಗೆ ಮಾಹಿತಿ ಕೊಡಬೇಕು ಅಂದ್ಕೊಂಡಿದ್ದೀನಿ. ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತಾಯಿಯ ಗರ್ಭದಿಂದಲೇ ಬೆಳವಣಿಗೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಯಾವುದೇ ಒಂದು ಮಗುವಿನ ಬೆಳವಣಿಗೆ ಆಗೋದು ತಾಯಿಯ ಗರ್ಭದಿಂದಲೇ. ಅದಕ್ಕೆ ಗರ್ಭಿಣಿ ಸ್ತ್ರೀಯರು ಅಂದರೆ ಇವಾಗ pregnant ಇರೋರು ಹೇಗಿರಬೇಕು ಮಾನಸಿಕವಾಗಿ ಮತ್ತು ದೈಹಿಕವಾಗಿ, ಯಾವೆಲ್ಲ ಅಂಶಗಳನ್ನು ನೆನಪಲ್ಲಿಟ್ಕೊಂಡಿರಬೇಕು ಮತ್ತು ಏನೆಲ್ಲ ಕೆಲವು ಅಂಶಗಳನ್ನು ದೂರ ಇಡಬೇಕು, ಅಂದರೆ ಯಾವುದು ಊಟ ಮಾಡಬೇಕು, ಆಮೇಲೆ ಯಾವ್ದು ಬಿಡಬೇಕು, ಯಾವುದು ತಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೋಬೇಕು ಅನ್ನುವ ಕೆಲವು ಮಾಹಿತಿಗಳನ್ನು ನಾನಿವತ್ತು ಹಂಚ್ಕೋತಾ ಇದ್ದೀನಿ. ಇದು ಎಲ್ಲರಿಗೂ ಉಪಯೋಗ ಆಗಬೇಕು, ಅಂದರೆ ಮನೆಯಲ್ಲಿರುವ ಸ್ತ್ರೀಯರಿಗೂ ಉಪಯೋಗ ಆಗಬೇಕು, ಮತ್ತು ಹೊರಗಡೆ ತುಂಬ ಮಹಿಳೆಯರು ಕೆಲಸ ಮಾಡ್ತಾಯಿದ್ದಾರೆ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ದಾರೆ, ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೆಲ್ಲರಿಗೂ ಉಪಯೋಗ ಆಗಬೇಕು. ಇವಾಗ ತುಂಬ ಆ್ಯಪ್ಗಳೆಲ್ಲ ಇದೆ ಮೊಬೈಲಲ್ಲಿ. ಏನು ಅಂದರೆ ಓವುಲೇಷನ್ ಪೀರಿಯಡಿಂದ ಹಿಡಿದು ಮಗು ಆಗುವವರೆಗೂ ಎಲ್ಲ ಮಾಹಿತಿ ಕೊಡುತ್ತೆ. ಆದರೂ ಸಹ ನಾನು ನನಗೆ ತಿಳಿದ ಕೆಲವು ಮಾಹಿತಿಯನ್ನು ಹಂಚ್ಕೋಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಮುಖ್ಯವಾಗಿ ಗರ್ಭಿಣಿಯರು ಸ್ವಲ್ಪ ಗಮನದಲ್ಲಿಡಬೇಕಾದ ಕೆಲವು ಅಂಶಗಳು ಮತ್ತು ಅವರ ಜೀವನ ಶೈಲಿ ಮತ್ತು ಯಾವೆಲ್ಲ ಕೆಲವು ಅಂಶಗಳು ನೆನಪಿಟ್ಕೊಂಡು ಅವರು ಎವ್ರಿ ಡೇ ಕೆಲಸವನ್ನು ಹೇಗೆ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ, ಕಂಫರ್ಟಾಗಿ ಅನ್ನೋದನ್ನು ನಾನು ಹಂಚ್ಕೋಬೇಕಂತಿದ್ದೀನಿ. ಮೊದಲನೇದಾಗಿ, ಮೊದಲನೇ ತಿಂಗಳಿಂದ 3 ತಿಂಗಳವರೆಗೂ ಸ್ವಲ್ಪ ಅವರಿಗೆ ಮಾನಸಿಕವಾಗಿ ಸ್ವಲ್ಪ ತಳಮಳ ಇರುತ್ತೆ, ಆಮೇಲೆ ಯಾವುದ್ರಲ್ಲೂ ಆಸಕ್ತಿ ಇರಲ್ಲ, ಆಮೇಲೆ ಒಬ್ರಿಗೆ ವಾಮಿಟ್ ಸೆನ್ಸೇಷನ್ ಇರುತ್ತೆ. ಹೀಗೆ ಹಲವಾರು ಬೇರೆ ಬೇರೆ ದೈಹಿಕವಾದ ಬದಲಾವಣೆಗಳನ್ನು ನಾವು ಗರ್ಭಿಣಿ ಸ್ತ್ರೀಯರಲ್ಲಿ ನೋಡ್ತೀವಿ. ಇದು ಒಬ್ಬರಿಂದ ಒಬ್ಬರಿಗೆ ಬೇರೆ ಪ್ರಮಾಣದಲ್ಲಿ ಕೂಡ ಇರಬಹುದು. ಒಬ್ಬರಿಗೆ ವಾಮಿಟ್ ಸೆನ್ಸೇಷನ್ ಇರ್ಬೋದು, ಇಲ್ಲದೆ ಇರಬಹುದು. ಇನ್ನು ಕೆಲವರಿಗೆ ಗಿಡ್ಡಿನೆಸ್ ಇರ್ಬೋದು, ಇಲ್ಲದೆ ಇರಬಹುದು. ಹೀಗೆ ಎಲ್ಲ ಸ್ತ್ರೀಯರಲ್ಲೂ ಸಹ ಈ ಒಂದು 9 ತಿಂಗಳು ಅನ್ನೋದು ತುಂಬ ಮುಖ್ಯವಾಗಿ ಇರುವಂತಹ ಒಂದು ಅವಧಿ. ಇದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಫೀಲ್ ಆಗ್ತಾ ಇರುತ್ತೆ, ಅನ್ನಿಸ್ತಾ ಇರುತ್ತೆ. ಅವರ ಮಾನಸಿಕ ಸ್ಥಿತಿ ಸಹ ಒಬ್ಬರಿಂದ ಒಬ್ಬರಿಗೆ ಬೇರೆ ಬೇರೆ ಆಗಿರುತ್ತೆ, ಒಂದೇ ಆಗಿರಲು ಸಾಧ್ಯನೇ ಇಲ್ಲ. ಇವಾಗ ಕೆಲವು ಅಂಶಗಳನ್ನು ನಾವು ನೋಡೋಣ. ಏನು ಅಂದರೆ, ಮಗು ಫುಲ್ ಟರ್ಮ್ ಅಂತ ನಾವೇನು ಕರಿತೀವಿ, 40 ವಾರಗಳು ಅಂತ ಕರಿತೀವಿ. ಅಂದರೆ 280 ದಿನಗಳು ಅಂತ ನಾವು ಅದನ್ನು ಎಸ್ಟಿಮೇಟಾಗಿ ಹೇಳ್ಬೋದು. ಅಂದರೆ ಆ ದಿನಗಳು ಪೂರ್ಣಾವಧಿಯ ಮಗು. ಅದು ತಾಯಿಯ ಗರ್ಭದಲ್ಲಿ ವಾರದಿಂದ ವಾರಕ್ಕೆ ದೈಹಿಕವಾಗಿ ಅದರದೇ ಆದ ಅಂಗಗಳನ್ನು ಬೆಳವಣಿಗೆಯಲ್ಲಿ ಇರುತ್ತೆ. ಸೊ ಆಗ ತಾಯಿ ಕೆಲವು ದೈಹಿಕ ಬದಲಾವಣೆಗಳನ್ನು ಹೊಂದುತ್ತಾಳೆ. ಆಮೇಲೆ ಮಾನಸಿಕವಾಗಿಯೂ ಸಹ ಸ್ವಲ್ಪ ಸೂಕ್ಷ್ಮವಾಗಿರ್ತಾರೆ. ಏನೇ ಒಂದು ಅವರಿಗೆ ಹಿಡಿಸದ ಯಾವುದೇ ಒಂದು ಸಂದರ್ಭ ಮನೇಲಿ ಬಂದಾಗ ಒಂದೇ ಸರಿ ರಿಯಾಕ್ಟ್ ಆಗ್ತಿರ್ತಾರೆ. ಆಮೇಲೆ ಅವರು ಆಕ್ಸೆಪ್ಟಿಂಗ್ ಮೋಡಲ್ಲಿ ಇರಲ್ಲ. ಆ ಥರ ಒಂದು ಸಿಚುಯೇಷನ್ ಅವಾಗಿರುತ್ತೆ. ಈ 9-10ನೇ ವಾರದಲ್ಲಿ ಆ ಒಂದು ಅಂದರೆ ಮೂಡ್ ಸ್ವಿಂಗ್ಸ್ ಅಂತ ಏನು ಹೇಳ್ತೀವಿ, ಮನಸ್ಥಿತಿಯ ಒಂದು ಏರುಪೇರು ಜಾಸ್ತಿ ಪ್ರಮಾಣದಲ್ಲಿ ಮಹಿಳೆಯರಲ್ಲಿರುತ್ತೆ. ಯಾರು ಗರ್ಭಿಣಿಯರಿರ್ತಾರಲ್ಲ ಅವರಲ್ಲಿರುತ್ತೆ. ಸೊ ನಾವು ಮೊದಲನೇ ತಿಂಗಳಿನಿಂದ ಕೊನೆಯ 9 ಅಂದರೆ 8 ಮುಗಿದು 9 ತಿಂಗಳವರೆಗೂ ಸಹ ಹಲವಾರು ಮನಸ್ಥಿತಿಗಳನ್ನು ಗರ್ಭಿಣಿ ಸ್ತ್ರೀಯರಲ್ಲಿ ನೋಡಬಹುದು. ಇವಾಗ ಒಂದು ನಿಮಿಷದಲ್ಲಿ ಖುಷಿಯಾಗಿರ್ತಾರೆ, ಚೆನ್ನಾಗಿ ಮಾತಾಡ್ತಿರ್ತಾರೆ. ಒಂದು 10 ನಿಮಿಷ ಆದಮೇಲೆ ಮತ್ತೆ ಯಾಕೋ ಒಂಥರ ಆತಂಕದಲ್ಲಿದ್ದಂಗೆ ಕಾಣಿಸ್ತಾರೆ, ದುಃಖಿಗಳಾಗ್ತಾರೆ, ಯಾವುದೋ ಒಂದು ವಿಷಯವನ್ನು ನೆನೆಸ್ಕೊಂಡು ಕೆಲವು ಸರಿ ಅಳ್ತಾರೆ. ಇದೆಲ್ಲ ಗರ್ಭಿಣಿ ಸ್ತ್ರೀಯರಲ್ಲಿ ಸಾಮಾನ್ಯ. ಇದ್ರ ಬಗ್ಗೆ ತುಂಬ ಆತಂಕ ಪಡುವ ಒಂದು ಆತಂಕ ಪಡುವ ಏನು ವಿಷಯ ಅಲ್ಲ ಇದು. ಸೊ ಅವರ ಮನಸ್ಥಿತಿ ತುಂಬ ಏರುಪೇರು ಆಗುವ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಈಗ ಗರ್ಭಿಣಿ ಸ್ತ್ರೀಯರಲ್ಲಿ ಮುಖ್ಯವಾಗಿ ಏನೆಲ್ಲ ಮಾಡಬಾರ್ದು ಅಂತ ನಾವು ನೋಡಿದ್ರೆ, ಮಾನಸಿಕವಾಗಿ ಸ್ಥಿಮಿತದಲ್ಲಿರಬೇಕು ಅಂದರೆ ಅವರು ಧೂಮಪಾನ ಮಾಡಬಾರ್ದು, ಮದ್ಯಪಾನ, ಆಮೇಲೆ ಕೆಲವೆಲ್ಲ ತುಂಬ ಕಾಸ್ಮೆಟಿಕ್ಸ್ ಯೂಸ್ ಮಾಡೋದು. ಯಾಕಂದರೆ ಇವಾಗ ಗರ್ಭಿಣಿ ಸ್ತ್ರೀಯರಲ್ಲಿ ತುಂಬ ದೈಹಿಕವಾಗಿ ಬದಲಾವಣೆ ಎಲ್ಲ ಆಗ್ತಾಯಿರುತ್ತೆ, ಪಿಗ್ಮೆಂಟೇಷನ್ ಎಲ್ಲ ಬಂದಿರುತ್ತೆ ಕೆಲವರಿಗೆ. ಆಮೇಲೆ ಅವ್ರ ದೇಹದಲ್ಲಿ ಸ್ವಲ್ಪ ತೂಕ ಹೆಚ್ಚಾಗಿರುತ್ತೆ, ಅವ್ರು ಇಷ್ಟಪಡುವ ಒಂದು ಯಾವುದೇ ಒಂದು ಡ್ರೆಸ್ ಹಾಕ್ಕೊಳ್ಳೋಕೆ ಆಗದೇ ಇರ್ಬೋದು. ಸೊ ಅವ್ರಿಗೆ ಏನಂದರೆ ನಾವು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಈಗ, ಅದೊಂದು ತುಂಬ ಇರುತ್ತೆ ಗರ್ಭಿಣಿ ಸ್ತ್ರೀಯರಲ್ಲಿ. ಆಮೇಲೆ ನಾನು ಮುಂಚಿನ ಥರ ಚೆನ್ನಾಗಿರ್ತೀನೋ ಇಲ್ಲೋ ಅಂತ ಅದೊಂದು ಭಯನೂ ಇರುತ್ತೆ. ಅದಕ್ಕೆ ಅವರು ತುಂಬ ಕಾಸ್ಮೆಟಿಕ್ಸು ಯೂಸ್ ಮಾಡ್ತಿರ್ತಾರೆ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಇದು ತಪ್ಪಲ್ಲ, ಇದು ಮಾನವನ ಸಹಜ ಗುಣ. ಎಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ವೋ, ಸೊ ಚೆನ್ನಾಗಿ ಕಾಣೋಕ್ಕೆ ಏನು ಮಾಡಬೇಕು, ಹೀಗೆ ತುಂಬ ಯೋಚನೆ ಮಾಡಿ ಎಲ್ಲ ಮಾಡ್ತಿರ್ತಾರೆ. ಇದು ಏನು ತಪ್ಪಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು ಆದಷ್ಟು ಕಡಿಮೆ ಕಾಸ್ಮೆಟಿಕ್ಸ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಈಗ ಒಂದು ಫಸ್ಟ್ನೇ ಮಂತಿಂದ ಹಿಡಿದು ಕೊನೆ ಮಂತ್ವರೆಗೂ ಎಷ್ಟು ಆರಾಮವಾಗಿ ನೈಸರ್ಗಿಕವಾಗಿರ್ತೀರೋ ಅಷ್ಟು ನಿಮಗೂ ಮತ್ತು ಮಗುವಿಗೂ ತುಂಬ ಸಹಕಾರಿಯಾಗತ್ತೆ.
ಇದೊಂದು ನೆನಪಿನಲ್ಲಿ ಇಟ್ಕೋಬೇಕು. ಆಮೇಲೆ ನಾವು ಹಾಕುವ ಒಂದು ಬಟ್ಟೆ, ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ತುಂಬ ದೇಹಕ್ಕೆ ಅಂಟ್ಕೊಂಡು ಫಿಟ್ಟಾಗಿರೋದು ಹಾಕ್ಕೋಬೇಡಿ. ಆದಷ್ಟು ಆರಾಮಾಗಿ ಸ್ವಲ್ಪ ಲೂಸ್ ಇರೋ ಬಟ್ಟೆಗಳನ್ನೇ ಹಾಕ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾವುದೇ ಒಂದು ಈಗ ತುಂಬ ಕೆಲಸ ಮಾಡೋರಿಗೆ ಕೆಲಸ ಮಾಡೋಕ್ಕಾಗಲ್ಲ, ಬೇಗ ಆಯಾಸ ಆಗುತ್ತೆ, ನಿಮ್ಮ ದೇಹ ನಿಮಗೆ ಸಪೋರ್ಟ್ ಮಾಡಲ್ಲ. ಯಾವಾಗ ನಾವು pregnant ಆಗ್ತೀವೋ, ಅಂದರೆ ಗರ್ಭಿಣಿ ಆಗ್ತೀವೋ, ಆಗ ಕೆಲವು ಸಮಯದಲ್ಲಿ ನೀವು ದಿನನಿತ್ಯ ಮಾಡುವ ಕೆಲವು ಕೆಲಸಗಳು ಮಾಡೋಕ್ಕಾಗದೇ ಇರ್ಬೋದು. ಬ್ರಿಸ್ಕ್ ವಾಕಿಂಗ್ ಇರ್ಬೋದು, ಫುಲ್ ಮನೆ ಕ್ಲೀನ್ ಮಾಡೋದು ಇರ್ಬೋದು, ಆಮೇಲೆ ಬಟ್ಟೆ ಒಗೆಯೋದು, ಕೆಳಗಡೆ ಫುಲ್ ಕುತ್ಕೊಂಡು ಬಟ್ಟೆ ಒಗೆಯೋದು, ಅದೆಲ್ಲ ಅಂದರೆ ನಗರ ಪ್ರದೇಶದಲ್ಲಿ ಓಕೆ, ಬಟ್ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಎಲ್ಲ ಕೆಲಸನೂ ಮಾಡೋಕ್ಕೆ ಕೆಲವೊಂದು ಸರಿ ಅಂದರೆ ಆಗದೇ ಇರ್ಬೋದು. ಆಗ ನೀವು ಮಾನಸಿಕವಾಗಿ ಕುಗ್ಗಬೇಡಿ. ಇದು ಎಲ್ಲ ಕೆಲಸಗಳು ಮಾಡೋಕ್ಕಾಗದೇ ಇದ್ದಾಗ ನೀವು it's okay, ನಾನಿವಾಗ ಒಬ್ಬಳೇ ಅಲ್ಲ ಅಂತ ಯೋಚನೆ ಮಾಡಿ ಆರಾಮಾಗಿ ಕೆಲಸ ಮಾಡ್ಕೊಳ್ಳಿ. ಯಾವುದೇ ಒಂದು ವ್ಯಾಯಾಮನೂ ಆಯಿತು, ತುಂಬ ಮಾಡೋಕ್ಕೆ ಹೋಗಬೇಡಿ, ಎಷ್ಟಾಗುತ್ತೋ ಅಷ್ಟು ಮಾಡಿ. ಇವೆಲ್ಲ ಅಂಶಗಳು ನಿಮ್ಮ ಮತ್ತು ಮಗುವಿನ ಮೇಲೂ ಸಹ ಪರಿಣಾಮ ಬೀಳುತ್ತೆ. ತುಂಬ ಆತಂಕದಲ್ಲಿದ್ದರೆ, ಬೇಜಾರು, ಸಿಟ್ಟು, ಸರಿಯಾಗಿ ಊಟ ಮಾಡದೇ ಇದ್ದರೆ, ಸರಿಯಾಗಿ ವಿಶ್ರಾಮ ತಗೊಳ್ಳದೇ ಇದ್ದರೆ, ವಿಶ್ರಾಂತಿ ತಗೊಳ್ಳದೇ ಇದ್ದರೆ ಒಂದು ಅದು ತುಂಬ ಪರಿಣಾಮ ಎಲ್ಲಿ ಆಗುತ್ತೆ ಅಂದರೆ ನಿಮಗೂ ಆಗುತ್ತೆ, ನಿಮ್ಮ ಮಗು ಮೇಲೂ ಆಗುತ್ತೆ. ಈ ಥರ ಇದ್ದಾಗ ಪ್ರೀಮೆಚ್ಯೂರ್ ಬೇಬಿ ಆಗ್ಬೋದು ಕೆಲವೊಂದು ಸರಿ, ಮಾನಸಿಕವಾಗಿ ನೀವು ತುಂಬ ಕುಗ್ಗಿದಾಗ. ಸೊ ಅವೆಲ್ಲ ಅಂದರೆ 100% ಇದರಿಂದನೇ ಪ್ರೀಮೆಚ್ಯೂರ್ ಆಯಿತು ಅಂತಲ್ಲ, ಒಂದು 30% 20% ನಿಜವಾಗ್ಲೂ ಚಾನ್ಸ್ ಇರುತ್ತೆ. ನಿಮ್ಮ ಮನಸ್ಥಿತಿ ಮಗುವಿನ ಮೇಲೆ ನಿಜವಾಗ್ಲೂ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರನೇ ನೀವು ಆದಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡು ಸರಿಯಾದ ಪೋಷಕಾಂಶ ಇರುವ ಆಹಾರವನ್ನು ನೀವು ತಗೊಳ್ಳೇಬೇಕಾಗತ್ತೆ. ಆಮೇಲೆ ತುಂಬ ಮುಖ್ಯವಾಗಿ ಏನು ಅಂದರೆ, ಈ ನಮ್ಮ ಮಗುವಿನ ಬೆಳವಣಿಗೆ ವಾರದಿಂದ ವಾರ ಆಗ್ತಾ ಹೋಗುತ್ತೆ. ಕೆಲವೆಲ್ಲ ಅಂಗಗಳು ವಾರದಿಂದ ವಾರಕ್ಕೆ, ವಾರದಿಂದ ವಾರಕ್ಕೆ ಎಲ್ಲ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಆಗ ನಿಮ್ಮ ದೇಹದಲ್ಲಿ ಕೆಲವು ಹಾರ್ಮೋನ್ಸ್ ಎಲ್ಲ ಸೆಕ್ರೆಟ್ ಆಗ್ತಾ ಇರುತ್ತೆ, ಅಂದರೆ ಉತ್ಪತ್ತಿ ಆಗ್ತಾ ಇರುತ್ತೆ. ಆಗ ನಿಮಗೆ ಕೆಲವೊಂದು ಸರಿ ನಿಮಗೆ ಬೇಕಾಗಿರುವಂತಹ ಶಕ್ತಿ ನಿಮ್ಮ ದೇಹದಲ್ಲಿರಲ್ಲ. ಆಗ ನೀವು ಕುಗ್ಗಬೇಡಿ, ಯೋಚನೆ ಮಾಡಬೇಡಿ, ನನಗೆ ಆಗ್ತಾಯಿಲ್ಲ, ನನಗೆ ಯಾಕಿಷ್ಟು ವೀಕ್ ಆಗಿದ್ದೀನಿ ಅಂತ ಆ ಥರ ಯೋಚನೆ ಮಾಡೋದು ಬೇಡ. ನಿಮ್ಗೆ ಏನು ಬೇಕು ನಿಮ್ಮ ಮನೆಯಲ್ಲಿರುವವರಿಗೆ ಹೇಳಿ.
ನಿಮಗೆ ಏನಾದರೂ ಮಾಡಬೇಕು ಅಂತಿದ್ರೆ ನಿಮ್ಮ ಮನೇಲಿರೋರಿಗೆ ಹೇಳಿ. ಆಮೇಲೆ ನೀವು ಗರ್ಭಿಣಿಯರಾದ ಮೇಲೆ ಕೆಲವು ಅಂಶಗಳನ್ನು ನಿಜವಾಗ್ಲೂ ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕು. ಏನಂದರೆ, ವೈದ್ಯರ ಒಂದು ಭೇಟಿ ಯಾವಾಗ ಯಾವಾಗಿರುತ್ತೆ ಆವಾಗೆಲ್ಲ ಕೊಡಬೇಕಾಗತ್ತೆ. ಮಸ್ಟ್ ಆ್ಯಂಡ್ should ನಿಮ್ಮದು ಬ್ಲಡ್ ಟೆಸ್ಟ್ ಮಾಡ್ತಾರೆ, ಆಮೇಲೆ ನಿಮಗೆ ಥೈರಾಯ್ಡ್ ಟೆಸ್ಟ್ ಮಾಡ್ತಾರೆ. Because thyroid ಲೆವೆಲ್ಸಲ್ಲಿ ಹೆಚ್ಚು ಕಮ್ಮಿ ಆಗಿ ಮಗುವಿನ ಮೇಲೂ ಅದು ಪರಿಣಾಮ ಬೀರುತ್ತೆ. ಇದು ಹಲವಾರು ಸ್ತ್ರೀಯರಿಗೆ ನಿಜವಾಗ್ಲೂ ಗೊತ್ತಿರಲ್ಲ. ಬ್ಲಡ್ ಟೆಸ್ಟ್ ಮಾಡೋದು, ಯೂರಿನ್ ಟೆಸ್ಟ್ ಮಾಡೋದು, ಸ್ಕ್ಯಾನ್ ಮಾಡೋದು ಎಲ್ಲ ಮಾಡಿಸ್ತಿರ್ತಾರೆ, ಇದು ಎಲ್ಲ ಮಾಡಿಸ್ತಾರೆ. ಆದರೆ ಥೈರಾಯ್ಡ್ ಟೆಸ್ಟ್ ನಿಜವಾಗ್ಲೂ ಮಾಡಿಸ್ಬೇಕು. ಯಾಕೆ ಅಂದರೆ ಥೈರಾಯ್ಡ್ ಗ್ಲ್ಯಾಂಡ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಸ್ರವಿಕೆಯಲ್ಲಿ ಬೇರೆ ಹಲವಾರು ಮಹಿಳೆಯರಲ್ಲಿ ಬೇರೆ ಬೇರೆ ರೀತಿಯಾಗಿ ಇರುತ್ತೆ. ಸೊ ಅದರಿಂದನೂ ಸಹ ನಮ್ಮ ಗರ್ಭದಲ್ಲಿರುವ ಮಗು ಅದರಿಂದನೂ ಸಹ ಕೆಲವು ಪರಿಣಾಮಗಳು ಅದ್ರ ಮೇಲೆ ಬೀಳುತ್ತೆ. ನಮ್ಮ ಥೈರಾಯ್ಡ್ ಲೆವೆಲ್ಸನ್ನು ಸಹ ನಾವು ಚೆಕ್ ಮಾಡಿಸ್ಬೇಕು. ಈಗಿನ ವೈದ್ಯರು ಎಲ್ಲರೂ ಅದನ್ನು ನಿಜವಾಗ್ಲೂ ಹೇಳ್ತಾ ಇದ್ದಾರೆ. ಅದರಿಂದ ಮಗುವಿನ ದೈಹಿಕ ಮತ್ತು ಮೆದುಳಿನ ಆರೋಗ್ಯ ಚೆನ್ನಾಗಿರೋಕ್ಕೆ ಸೊ ಅದನ್ನು ಮಾಡೇ ಮಾಡ್ತಾರೆ. ನೀವು ಎಲ್ಲರೂ ಮಾಡಿಸ್ಕೊಳ್ಳಿ. ಬೇಕಾದರೆ ಅಂದರೆ ಅದರಲ್ಲಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಡ್ಮೇಲೆ ನೀವು ಗುಳಿಗೆ ತೊಗೋಬೇಕು ಅಂತಿದ್ದಾಗ 3 months 4 months ಇಷ್ಟೇ ಅವ್ರು ಕೊಡೋದು. ತೊಗೊಂಡು ಅದ್ರ ಲೆವೆಲ್ಸ್ ಎಲ್ಲ ಕರೆಕ್ಟಾಗಿ ಆದಮೇಲೆ ನೀವು ಆ ಗುಳಿಗೆ ಬಿಟ್ಬಿಡ್ಬೋದು ಮತ್ತೆ. ಸೊ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಗುವಿನ ಒಂದು ದೈಹಿಕ ಬೆಳವಣಿಗೆಯಲ್ಲಿ ಇದರ ಪಾತ್ರ ತುಂಬ ಇದೆ. ಥೈರಾಯ್ಡ್ ಟೆಸ್ಟ್ ಮಾಡೇ ಮಾಡ್ತಾರೆ, ನೀವು ಮಾಡಿಸ್ಕೊಳ್ಳಿ. ಇದು ಆಮೇಲೆ ಇದರಿಂದ ನಿಮ್ಮ ಮಾನಸಿಕ ಆರೋಗ್ಯನೂ ಸಹ ಸರಿ ಇರುತ್ತೆ. ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳ ಜೊತೆಗೆ ಇದನ್ನು ಸಹ ನಾವು ನೋಡಿಕೊಂಡಾಗ ವೈಜ್ಞಾನಿಕವಾಗಿ ಸೊ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಮಗುವಿನ ಬೆಳವಣಿಗೆ, ಮಾನಸಿಕ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಲವಾರು ವಿಷಯಗಳು ಕೆಲವೊಂದು ಸರಿ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಈ ವಾರ ನಮ್ಮ ಮಗುಗೆ ಇದು ಬೆಳವಣಿಗೆ ಆಗಿರುತ್ತೋ ಇಲ್ವೋ, ಸರಿಯಾಗಿ ಆಗಿದೆಯೋ ಇಲ್ಲೋ. ಈಗ ತುಂಬ ಆ್ಯಪ್ಗಳು ವೀಕ್ ಬೈ ವೀಕ್ ತೋರಿಸ್ತಾ ಇರುತ್ತೆ, ಈ ವಾರ ಹಿಂಗಿರುತ್ತೆ, ಮಗು ಹಿಂಗಿರುತ್ತೆ, ಇದೆಲ್ಲ ಅಂಗಗಳು ಬೆಳವಣಿಗೆ ಆಗಿದ್ದಾವೆ ಅಂತ. ತುಂಬ ಎವ್ರಿ ಡೇ ಅದನ್ನು ಚೆಕ್ ಮಾಡೋಕ್ಕೆ ಪ್ಲೀಸ್ ಹೋಗಬೇಡಿ. ಚೆಕ್ ಮಾಡಿ, ಕ್ಯೂರಿಯಾಸಿಟಿ ನಿಜವಾಗ್ಲೂ ಇರುತ್ತೆ, ತಿಳ್ಕೊಬೇಕು ನಮ್ಮ ಮಗು ಹೇಗಿದೆ ಅಂತ ಎಲ್ಲ ಇರುತ್ತೆ. ಆದರೆ ಅದೇ ಒಂದು ಗೀಳು ಥರ ಎವ್ರಿ ಡೇ ಆ್ಯಪ್ ಓಪನ್ ಮಾಡೋದು, ಇವಾಗ ಇಷ್ಟನೇ ವಾರದಲ್ಲಿ ನಾನಿದ್ದೀನಿ, ಮಗು ಇಷ್ಟು ಬೆಳವಣಿಗೆ ಆಗಿದೆಯೋ ಇಲ್ವೋ, ಇದರಲ್ಲಿ ಹೇಳಿದ್ದಾರೆ ಕಿಕ್ಕು ಅಂದರೆ ಮಗು ಅಲ್ಲಾಡುತ್ತೆ, ನಮಗೆ ಗೊತ್ತಾಗುತ್ತೆ ಅಂತ, ಆದರೆ ನನಗಾಗಿಲ್ವಲ್ಲ, ಈ ಥರ ಇದೆಲ್ಲ ತುಂಬ ಇವಾಗಿನ ಹೆಣ್ಮಕ್ಳು ತುಂಬ ಮಾಡ್ತಾರೆ. pregnant ಇರೋರು ಈ ವೀಕು ಹಿಂಗಾಗತ್ತೆ ಅಂತ ಅನಿಸಿ ಹಾಕಿದ್ದಾರೆ ಇದರಲ್ಲಿ ಆ್ಯಪಲ್ಲಿ, ಬಟ್ ನನಗೆ ಹಂಗೆ ಆಗಿಲ್ಲ ಅಂತ ಆತಂಕದಲ್ಲಿ ಇರ್ತಾರೆ ಹೆಣ್ಮಕ್ಳೆಲ್ಲ. ಸೊ ಅದನ್ನು ಮಾಡೋಕ್ಕೆ ಹೋಗಬೇಡಿ.
ನಿಮಗೆ ಏನೇ ಒಂದು ಸಮಸ್ಯೆ ಇದು ಇದೇ ಅನಿಸಿದಾಗ ಮನೇಲಿ ದೊಡ್ಡವ್ರಿಗೆ ಹೇಳಿ, ಇಲ್ಲ ಅಂದರೆ ನೀವು ಭೇಟಿ ಮಾಡುವ ವೈದ್ಯರ ಹತ್ರ ಹೇಳ್ಕೊಳ್ಳಿ. ನೀವು ವೈದ್ಯರ ಹತ್ರ ಭೇಟಿ ಮಾಡಿದಾಗ ನಿಮಗೆ ಯಾವುದೇ ಅಂಶದ ಬಗ್ಗೆ ಸಮಸ್ಯೆ ಅಂದರೆ ನಿಮಗಿದು ಇದ್ರ ಬಗ್ಗೆ ನನಗೆ ಗೊತ್ತಾಗ್ತಾ ಇಲ್ಲ, ತಿಳಿಬೇಕು ಅಂತ ಕೆಲವು ಅಂಶಗಳಿದ್ದರೆ ಅವನ್ನ ಮುಂಚೆನೇ ವೈದ್ಯರ ಹತ್ರ ಹೋಗೋಕ್ಕೆ ಮುಂಚೆನೇ ನೀವು ಲಿಸ್ಟ್ ಮಾಡಿಕೊಂಡು ನಿಮ್ಮ ವೈದ್ಯರ ಹತ್ರ, ನೀವು ಯಾರ ಹತ್ರ ಹೋಗ್ತೀರಿ ಅವ್ರ ಹತ್ರ ನಿಮ್ಮೆಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಹಿಂಗೆ ಅನ್ನಿಸ್ತಾ ಇದೆ, ಒಳಗಡೆ ಹಿಂಗೆ ಇದೆಯಾ, ನಿಮ್ಗೇನು ಬೇಕು ಎಲ್ಲ ನೀವು ವೈದ್ಯರ ಹತ್ರ ಹೇಳಿ ಕೇಳಿ ತಿಳ್ಕೊಬಹುದು. ಈ ಆ್ಯಪ್ಗಳು ಇದು ನಿಜವಾಗ್ಲೂ ಸಹಕಾರಿನೇ, ಇಲ್ಲ ಅಂತಿಲ್ಲ. ಆದರೆ ಆ್ಯಪ್ ಹೇಳೋದೆಲ್ಲನೂ ಒಳಗಡೆ ನಮ್ಮ ದೇಹದಲ್ಲಿ ಕೆಲವೊಂದು ಸರಿ ನಡೀತಿರುತ್ತೆ, ನಡೀತಿರಲ್ಲ. ಅದಕ್ಕೆ ಪ್ಲೀಸ್ ಅದನ್ನೇ ಎವ್ರಿ ಡೇ ನೋಡೋಕ್ಕೆ ಹೋಗಬೇಡಿ. ನಾನು ತುಂಬ ಈ pregnant ಇರೋ ವಿಮೆನ್ ಅವರು ತುಂಬ ಆ್ಯಪ್ಗಳನ್ನ ಆ್ಯಕ್ಚುಲಿ ನೋಡ್ತಾರೆ. ವೀಕ್ಲಿ ವೀಕ್ಲಿ ಹೇಗೆ ನಮ್ಮ ಮಗುವಿನ ಬೆಳವಣಿಗೆ ಆಗ್ತಿದೆ, ಆಗ್ತಾಯಿದೆಯೋ ಇಲ್ವೋ, ಆಮೇಲೆ ನಮ್ಮ ದೇಹದ ಒಂದು ಬದಲಾವಣೆಗಳು ಏನೇನು ಇದೆಯೋ ಇಲ್ವೋ, ಈ ಥರ ಹಲವಾರು ಅದನ್ನೇ ಯೋಚನೆ ಮಾಡಿಕೊಂಡು ಅವರು ದಿನ ಎಲ್ಲ ಹಾಗೆ ಟೆನ್ಷನಲ್ಲಿ ಕಳೀತಾ ಇರ್ತಾರೆ. ಅದನ್ನು ಮಾಡಬೇಡಿ. ನಿಮಗೇನೇ ಸಮಸ್ಯೆ ಇದ್ದರೂ ನಿಮ್ಮ ವೈದ್ಯರ ಹತ್ರ ಹೇಳಿ ಕೇಳಿ ತಿಳ್ಕೊಳ್ಳಿ. ಇದೆಲ್ಲ ಆದಮೇಲೆ ನಾನೇನು ಹೇಳ್ತೀನಿ ಅಂದರೆ, ಇವಾಗ ನಮ್ಮ ನಗರ ಪ್ರದೇಶದಲ್ಲಿ ಆಮೇಲೆ ಹಳ್ಳಿಯಲ್ಲೂ ಸಹ ನಾವಿವಾಗ ಕೆಲಸ ಮಾಡುವ ಮಹಿಳೆಯರನ್ನು ನೋಡ್ತಾ ಇದ್ದೀವಿ. ನಾವು ಕೆಲಸ ಮಾಡಬೇಕಾದ್ರೆ ತುಂಬ ಹೊತ್ತು ನಾವು ಕುತ್ಕೋಬೇಕಾಗತ್ತೆ. ಸೊ ಕುತ್ಕೊಂಡು ಕೆಲಸ ಮಾಡಬೇಕಾದ್ರೆ ನಾವು ಒಂದು 3 ತಿಂಗಳು 4 ತಿಂಗಳಾದಮೇಲೆ ಸ್ವಲ್ಪ ನಮಗೆ ಹಿಂಗೆ ಆನ್ಕೋಬೇಕು ಅನಿಸುತ್ತೆ. ಆನ್ಕೊಳ್ಳೋಕ್ಕೆ ಸಪೋರ್ಟ್ ಬೇಕು ಆ್ಯಕ್ಚುಲಿ. ಆ 3 ತಿಂಗಳು ಆದ ನಂತರ ನಿಮ್ಮ ಬೆನ್ನು ಸಪೋರ್ಟ್ ಕೇಳುತ್ತೆ. ಆವಾಗ ನಿಮಗೆ ಒಂದು ಕಸಿವಿಸಿ ಉಂಟಾಗ್ತಾ ಇರುತ್ತೆ. ನಾನು ಸಜೆಸ್ಟ್ ಮಾಡೋದೇನು ಅಂದರೆ, ಒಂದು ಚಿಕ್ಕ ದಿಂಬು, ನೀವು ವರ್ಕಿಂಗ್ ವುಮೆನ್ ಆಗಿದ್ದರೆ ನಾನು ಹೇಳ್ತಾ ಇರೋದು, ಚಿಕ್ಕ ಒಂದು ದಿಂಬನ್ನು ನಿಜವಾಗ್ಲೂ ನಿಮ್ಮ ವರ್ಕ್ ಪ್ಲೇಸ್ಗೆ ತೊಗೊಂಡು ಹೋಗಬೇಕು. ಇದು ನಿಮಗೆ ತುಂಬ ಸಹಕಾರಿ. ಇದು ಇವಾಗ ಹೇಳಿದ್ರೆ ಗೊತ್ತಾಗಲ್ಲ, ಯಾರ್ಯಾರು pregnant ಇದ್ದೀರಾ ನೋಡಿ, ಬೇಕಾದರೆ 1 ವೀಕ್ ಯೂಸ್ ಮಾಡಿ. ನಿಮಗೆ ದೈಹಿಕವಾಗಿಯೂ ಆರಾಮವಾಗಿರುತ್ತೆ, ಮಾನಸಿಕವಾಗಿಯೂ ನೀವು ಓಕೆ ಕಂಫರ್ಟ್ ಝೋನಲ್ಲಿ ಇರ್ತೀರ. ಆರಾಮಾಗಿ ಆನ್ಕೊಂಡು ಹಿಂದೆ ನೀವು ಕೆಲಸ ಮಾಡ್ಬೋದು. ITI BTL ಕೆಲಸ ಮಾಡ್ತಿರ್ತಾರೆ ಹೆಣ್ಮಕ್ಳು, ತುಂಬ ಅವರ್ಸು, 8-9 ಅವರ್ಸು, ಕೆಲವರು 12 ಅವರ್ಸ್ ಎಲ್ಲ ಕೆಲಸ ಮಾಡ್ತಾರೆ ನಗರ ಪ್ರದೇಶದಲ್ಲಿ. ಸೊ ಅಂಥವ್ರಿಗೆ ನಿಜವಾಗ್ಲೂ ಸಪೋರ್ಟ್ ಬೇಕು ಒಂದು ಬ್ಯಾಕಿಗೆ. ಸೊ ನೀವೇನಿಲ್ಲ, ಒಂದು ಚಿಕ್ಕ ದಿಂಬು ಹಿಂದ್ಗಡೆ ಇಟ್ಕೊಂಡು ಆರಾಮಾಗಿ ಸಪೋರ್ಟ್ ತೊಗೊಂಡು ಕುತ್ಕೊಂಡು ನೀವು ಕೆಲಸ ಮಾಡ್ಬೋದು. ಇನ್ನೊಂದು ಏನು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೆಣ್ಮಕ್ಳು ಗರ್ಭಿಣಿಯರಾದಾಗ ಒಂದು 3-4 ಮಂತ್ಸ್ ಆದಮೇಲೆ ಅವ್ರ ಕಾಲು ಯಾವಾಗಲೂ ಕುತ್ಕೊಂಡಾಗ ಕೆಳಗಡೆನೇ ಇರುತ್ತೆ. ಸೊ ಎಲ್ಲ ಬ್ಲಡ್ ಫ್ಲೋ ಕೆಳಗಡೆ ಹಿಂಗೆ ಹೋಗ್ತಾ ಇರುತ್ತೆ. ಸೊ ನೀವು 1 ಗಂಟೆಗೆ 2 ಗಂಟೆಗೆ ಒಂದೊಂದು ಸರಿ ಓಡಾಡೋಕ್ಕಾಗಲ್ಲ ಆಫೀಸ್ ಅವರ್ಸಲ್ಲಿ, ಕೆಲವ್ರಿಗೆಲ್ಲ ಮೀಟಿಂಗ್ಸ್ ಇರುತ್ತೆ. ಆಮೇಲೆ ಇವಾಗ ಹುದ್ದೆ ಓಕೆ, ಇವಾಗ ಸ್ವಲ್ಪ ಎದ್ದು ಓಡಾಡೋ ಸ್ವಲ್ಪ ಕೆಲಸ ಇದ್ದರೆ ಓಕೆ, ಓಡಾಡೋ ಕೆಲಸ ಇದ್ದರೆ ಓಕೆ, ಬಟ್ ಓಡಾಡೋಕ್ಕೆ ಆಗ್ತಾಯಿಲ್ಲ, 3-4 ಅವರ್ಸ್ ಒಂದೇ ಹತ್ರ ಕೂತ್ಕೊಳ್ತಾ ಇದ್ದೀವಿ, ನಮ್ಮದು ಎಲ್ಲ ತುಂಬ ಕೆಲಸ ಇರುತ್ತೆ ಅಂದಾಗ ನಿಮ್ಮ ಎರಡು ಕಾಲುಗಳನ್ನು ಮುಂದೆ ಯಾವುದಾದ್ರೂ ಒಂದು ಟೇಬಲು, ಚಿಕ್ಕ ಟೇಬಲ್ಲು ಇಲ್ಲ ಯಾವುದೋ ಒಂದು ಸಪೋರ್ಟ್ ತೊಗೊಂಡು ಸ್ಟ್ರೇಟಾಗಿ ಕೂತ್ಕೋಬೇಕು. ಆಗ ನಿಮಗೆ ಕಂಫರ್ಟಾಗಿ ಇರ್ತೀರ ನೀವು. ಸೊ ನೀವು ಕೆಲಸನೂ ಓಕೆ ಆಗುತ್ತೆ, ಆಮೇಲೆ ನಿಮ್ಮ ದೈಹಿಕ ಒಂದು ನೋವುಗಳು ಸಹ ಸ್ವಲ್ಪ ಕಡಿಮೆ ಇರುತ್ತೆ ಕಂಪ್ಯಾರಿಟಿವ್ಲಿ. ಆಗ ನೀವು ಕಂಫರ್ಟಾಗಿ ಕೆಲಸನೂ ಮಾಡ್ಬೋದು, ಮಾನಸಿಕವಾಗಿಯೂ ಸಹ ಸಮಾಧಾನವಾಗಿರ್ಬೋದು. ಇದೆಲ್ಲ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮಹಿಳೆಯರು ಯಾರ್ಯಾರು ಕೆಲಸ ಮಾಡ್ತಿದ್ದಾರೋ ಹೊರಗಡೆ pregnant ಆದಾಗ ತುಂಬ ಸಮಸ್ಯೆಗಳನ್ನು ಕೆಲಸ ಮಾಡುವ ಜಾಗದಲ್ಲಿ ಅನುಭವಿಸ್ತಾ ಇರ್ತಾರೆ. ಚಿಕ್ಕ ಚಿಕ್ಕದೊಂದು ಪ್ಲೇಸಲ್ಲಿ ಕುತ್ಕೊಂಡೆಲ್ಲ ಕೆಲಸ ಮಾಡಬೇಕು, ಆಮೇಲೆ ತುಂಬ ಗಂಟೆಗಳು ಕುತ್ಕೊಂಡು ಕೆಲಸ ಮಾಡಬೇಕು. ಅವರಿಗೆ ದೈಹಿಕವಾಗಿಯೂ ಶ್ರಮ ಮತ್ತು ಮಾನಸಿಕವಾಗಿಯೂ ಸ್ವಲ್ಪ ತಳಮಳ ಇರುತ್ತೆ. ಅದಕ್ಕೆ ಇವೆಲ್ಲ ವಿಷಯಗಳನ್ನು ನಾನು ಹೇಳ್ತಾ ಇದ್ದೀನಿ. ನಿಮಗೆ ಆದಷ್ಟು ಆರಾಮಾಗಿ ಕೆಲಸ ಆಗಬೇಕು ಅಂದರೆ ಒಂದು ಚಿಕ್ಕ ದಿಂಬು, ಆಮೇಲೆ ಎದುರುಗಡೆ ಒಂದು ನಿಮ್ಮ ಕಾಲಿಗೆ ಸಪೋರ್ಟ್ಗಿರೋ ಥರ ಚಿಕ್ಕ ಟೇಬಲ್ಲು, ಇಲ್ಲ ನಾನು 10-12 ವರ್ಷದ ಕೆಳಗಡೆ, 11 ವರ್ಷದ ಕೆಳಗಡೆ ನನ್ನ ಮಗಳಿಗೆ ನಾನು ಗರ್ಭಿಣಿ ಇದ್ದಾಗ ನಾನು ಏನೂ ಇರಲಿಲ್ಲ. ಸೊ ಡಸ್ಟ್ಬಿನ್ನೇ ಇತ್ತು. ಡಸ್ಟ್ಬಿನ್ ಉಲ್ಟಾ ಮಾಡಿ ನಾನು ಅದ್ರ ಮೇಲೆ ಕಾಲಿಟ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಸೊ ನಾನು ಅದಕ್ಕೆ ಇದನ್ನು ಹಂಚ್ಕೋಬೇಕು ಅಂತಿದ್ದೆ. ಆದಷ್ಟು ನಿಮ್ಮ ಬ್ಯಾಕಿಗೆ ಒಂದು ಸಪೋರ್ಟ್ ಕೊಡಿ, ಆಮೇಲೆ ನಿಮ್ಮ ಕಾಲುಗಳಿಗೂ ಸಹ ಒಂದು ಸಪೋರ್ಟ್ ಕೊಟ್ಟರೆ ನೀವು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಆಮೇಲೆ ನಿಮ್ಮ ಔಷಧಿಗಳನ್ನು ನಿಮ್ಮ ವೈದ್ಯರಿಗೆ ಸಂಪರ್ಕಿಸಿ ನೀವು ತಗೋಬೇಕು. ಒಬ್ಬೊಬ್ಬರು ವಿಟಮಿನ್ಸ್ ಎಲ್ಲ ತೊಗೊಳ್ತಾರೆ, ವಿಟಮಿನ್ ಗುಳಿಗೆಗಳು, ಸಪ್ಲಿಮೆಂಟ್ಸು. ಇದು ತೊಗೊಂಡ್ರೆ ಪಾಪದ ಹೇರ್ ಚೆನ್ನಾಗಿ ಬರುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಆಮೇಲೆ ತುಂಬ ತುಂಬ ವಿಷಯಗಳನ್ನ ಆನ್ಲೈನಲ್ಲಿ ನೋಡಿರ್ತಾರೆ. ಸೊ ಅವರಾಗೇ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಇದು ಗುಳಿಗೆ ತೊಗೊಂಡ್ರೆ ಇದು ಚೆನ್ನಾಗಿರುತ್ತೆ ಅಂತೇಳಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ತಾ ಇರ್ತಾರೆ. ಅದನ್ನು ಮಾತ್ರ ಮಾಡಬೇಡಿ. ಅದು ಕೆಲವು ಸಮಯ ನಕಾರಾತ್ಮಕವಾದ ಯಾವುದೇ ಒಂದು ಪರಿಣಾಮವನ್ನು ಬೀರಬಹುದು ಮಗುವಿನ ಮೇಲೆ. ಅದಕ್ಕೆ ನೀವು ಯಾವುದೇ ಒಂದು ಔಷಧಿ ತಗೊಳ್ಬೇಕು ಮುಂಚೆ ನಿಮ್ಮ ವೈದ್ಯರನ್ನು ನಿಜವಾಗ್ಲೂ ಸಂಪರ್ಕಿಸಿ. ಅದರಿಂದ ನಿಮಗೂ ನಿಮ್ಮ ದೇಹಕ್ಕೂ ಒಳ್ಳೆಯದು, ಆಮೇಲೆ ನಿಮ್ಮ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿಗೂ ಸಹ ತುಂಬ ಒಳ್ಳೆಯದು. ನಿಮ್ಮ ಮಾನಸಿಕ ಒಂದು ಆರೋಗ್ಯ ಕಾಪಾಡಿಕೊಳ್ಳಲು ಏನೆಲ್ಲ ನೀವು ಅಂಶಗಳು ನೆನ್ಪಿಟ್ಕೋಬೇಕಂದ್ರೆ, ನಿಮ್ಗೆ ಏನೇ ಒಂದು ಸಮಸ್ಯೆ ಬಂದರೂ ಮನೆಯಲ್ಲಿ ಮೊದಲು ಹೇಳಿ.
ಆಮೇಲೆ ಆಹಾರ ಪದ್ಧತಿಯಲ್ಲಿ ತುಂಬ ನೀವು ಖಾರ ಇರೋದು, ಜಂಕ್ ಫುಡ್ ತಿನ್ನೋದು, ಕೂಲ್ ಡ್ರಿಂಕ್ಸ್ ಕುಡಿಯೋದು, ಈ ಥರ ಎಲ್ಲ ಮಾಡಿದ್ರೆ ಅದು ನಿಜವಾಗ್ಲೂ ಪರಿಣಾಮ ಬೀರುತ್ತೆ ಆರೋಗ್ಯದ ಮೇಲೆ. ಅದಕ್ಕೆ ಆದಷ್ಟು ಮನೆಯ ಆಹಾರ ತಿನ್ನಿ, ಆಮೇಲೆ ವೆಜಿಟೇಬಲ್ಸ್ ತುಂಬ ತಿನ್ನಿ, ಆಮೇಲೆ ಮನೆಯ ದವಸ ಧಾನ್ಯಗಳು ಅದರೆಲ್ಲ ಮಾಡಿರೋ ಅಡುಗೆ ನೀವು ತಿಂದರೆ ನಿಜವಾಗ್ಲೂ ಒಳ್ಳೆಯದು. ನಿಮ್ಮ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯನೂ ಸಹ ಉತ್ತಮವಾಗಿರುತ್ತೆ. ಈಗ ನಮ್ಮ ಜೀವನ ಶೈಲಿ ಮಗುವಿನ ಮೇಲೆ ನಿಜವಾಗ್ಲೂ ಪರಿಣಾಮ ಬೀರುತ್ತೆ. ಅದರ ಮಾನಸಿಕ ಬೆಳವಣಿಗೆ ಮತ್ತು ದೈಹಿಕ ಬೆಳವಣಿಗೆ ಮೇಲೆ ತಾಯಿಯ ಪಾತ್ರ ತುಂಬ ದೊಡ್ಡದು. ಅವರು ಎಷ್ಟು ಆರಾಮವಾಗಿರ್ತಾರೋ ಅಷ್ಟು ಮಗು ಚೆನ್ನಾಗಿರುತ್ತೆ. ನೀವು ಯಾವುದೇ ಒಂದು ಭಾವನೆಯನ್ನು ಹೊರಗೆ ಹಾಕೋದಿದ್ರೆ ಆ ಭಾವನೆಯನ್ನು ಹೊರಗೆ ಹಾಕುವ ವೇಳೆಯಲ್ಲಿ ಮಗು ಸಹ ಗರ್ಭದಲ್ಲಿ ಆ ಭಾವನೆಯನ್ನು ಅನುಭವಿಸ್ತಾ ಇರುತ್ತೆ. ಏನು ಅಂದರೆ, ಉದಾಹರಣೆಗೆ ನಿಮ್ಗಿವಾಗ ಫುಲ್ ಖುಷಿಯಾಗಿ ಸಂತೋಷವಾಗಿದ್ದೀರಾ, ಏನೋ ಕೇಳ್ತಾ ಇದ್ದೀರಾ, ಸಂಗೀತ ಎಲ್ಲ ಕೇಳ್ತಾ ಇದ್ದೀರಾ, ಆರಾಮಾಗಿದ್ದೀರಾ ಅಂದರೆ ಮಗುನೂ ಸಹ ಆ ಭಾವನೆಯಲ್ಲಿರುತ್ತೆ. ಇದು ನಾನು ಹೇಳ್ತಾ ಇಲ್ಲ, ತುಂಬ ರಿಸರ್ಚ್ ಎಲ್ಲ ಮಾಡಿ ರಿಪೋರ್ಟ್ಸ್ ಎಲ್ಲ ಬಂದಿದೆ, ಅದರಲ್ಲಿ ಪ್ರೂವ್ ಆಗಿದೆ. ತಾಯಿ ಯಾವ ಭಾವನೆಯನ್ನು ಅಂದರೆ ಭಾವನೆಯನ್ನು ಒಂದು ಹೊಂದ್ತಾ ಇರ್ತಾಳೋ ಹೊರಗಡೆ ಎಕ್ಸ್ಟರ್ನಲ್ ಆಗಿ, ಒಳಗಡೆ ಗರ್ಭದಲ್ಲಿಯೂ ಸಹ ಮಗು ಆ ಭಾವನೆಯನ್ನು ಅನುಭವಿಸ್ತಾ ಇರುತ್ತೆ. ಇದು ನಿಜ. ಅದಕ್ಕೋಸ್ಕರ ನೀವು ಆದಷ್ಟು ನಮ್ಮ ಸುತ್ತಮುತ್ತಲಿನ ಏನಿದೆಯೋ ವಾತಾವರಣ ಅದನ್ನು ಪ್ಲೆಸೆಂಟಾಗಿ ನೀವು ಅನುಭವಿಸಿ ಆರಾಮಾಗಿ. ಏನಾದರೂ ನಿಮಗೆ ಇಷ್ಟ ಆಗದೇ ಇರೋ ಯಾವುದಾದ್ರೂ ಒಂದು ಸಂದರ್ಭ ಇದ್ದರೂ ಸಹ it's okay, ನಡೆಯುತ್ತೆ, ಇದು ನಡೆಯುತ್ತೆ, ಇದರಿಂದ ನಾವು ಪಾರ ಆಗ್ಬೋದು, ಹೀಗೆ ನಿಮ್ಮ ಮನಸ್ಸಿಗೆ ನೀವೇ ಹೇಳ್ಕೊಳ್ಳಿ. ಯಾಕಂದರೆ ಗರ್ಭಿಣಿಯರಲ್ಲಿ ಸ್ವಲ್ಪ ಮಾನಸಿಕವಾಗಿ ತುಂಬ ಸೂಕ್ಷ್ಮವಾಗಿರ್ತಾರೆ ಅವರು. ಈಗಿನ ಪರಿಸ್ಥಿತಿಯಲ್ಲಿ ಇನ್ನೂ ಸೂಕ್ಷ್ಮ ಆಗಿದೆ. ಅದಕ್ಕೆ ಯಾವುದಾದ್ರೂ ಒಂದು ಘಟನೆ, ಅಹಿತಕರ ಘಟನೆ ಇದ್ದರೆ, ಸಿಟ್ಟೇನಾದರೂ ಬರ್ತಾಯಿದ್ರೆ ನಿಮಗೆ ನೀವೇ ಹೇಳ್ಕೊಳ್ಳಿ, it's okay ಅಂತ, ಏನಾಗಲ್ಲ, ಸ್ವಲ್ಪ ಹೊತ್ತಾದಮೇಲೆ ಸರಿ ಹೋಗುತ್ತೆ ಅಂತ ನಿಮ್ಮನ್ನು ನೀವೇ ಹೇಳ್ಕೊಳ್ಳಿ. ಸೊ ಮಗುನೂ ಸಹ ಒಳಗಡೆ ಒಂದು ಅದೇ ಭಾವನೆಯಲ್ಲಿ ಇರುತ್ತೆ. ನೀವು ಖುಷಿಯಾಗಿದ್ದರೆ ಅದು ಖುಷಿಯಾಗಿರುತ್ತೆ, ನೀವು ಬೇಜಾರಲ್ಲಿದ್ದರೆ ಅದು ಬೇಜಾರಲ್ಲಿ ಇರುತ್ತೆ. ಸೊ ನೀವು ಈ ಎಲ್ಲ ಅಂಶಗಳನ್ನು ನಿಮ್ಮ ಒಂದು ಮೊದಲನೇ ಮಂತಿಂದ ಹಿಡಿದು 9 ತಿಂಗಳಾಗೋವರೆಗೂ, ಕೆಲವ್ರಿಗೂ 9 ತಿಂಗಳು ತುಂಬಿದ ಮೇಲೆ ಪಾಪು ಆಗುತ್ತೆ, ಕೆಲವ್ರಿಗೆ 8 ತಿಂಗಳಾದಮೇಲೆ ಪಾಪು ಆಗುತ್ತೆ, ಕೆಲವರಿಗೆ ಕೆಲವು ವೈದ್ಯಕೀಯ ಕಾರಣಗಳಿಂದ ಬೇಗ ಮಗು ಹುಟ್ಟುತ್ತೆ. ಆದರೂ ಸಹ ಯಾವುದೇ ಒಂದು ಮಗು ಮಾನಸಿಕವಾಗಿ ದೈಹಿಕವಾಗಿ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ತಾಯಿಯ ಆರೋಗ್ಯ ತುಂಬ ಮುಖ್ಯ.
ತಾಯಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿದ್ದರೆ ಮಗುವಿಗೂ ಸಹ ಅದು ಉಪಯೋಗ ಆಗುತ್ತೆ. ಇಲ್ಲಿ ಮೇನ್ ನಾವು ಏನು ವಿಷಯ ನೆನ್ಪಿಟ್ಕೋಬೇಕು ಅಂದರೆ, ನಮಗೆ ಕೊಟ್ಟಿರುವ ಔಷಧಿಗಳನ್ನು ಕರೆಕ್ಟಾಗಿ ತಗೋಬೇಕು. ಫೋಲಿಕ್ ಆ್ಯಸಿಡ್ ಕೊಟ್ಟೇ ಕೊಡ್ತಾರೆ, ಫೋಲಿಕ್ ಆ್ಯಸಿಡು, ಆಮೇಲೆ ಕ್ಯಾಲ್ಶಿಯಮ್ ಕೊಡ್ತಾರೆ. ಕೆಲವರಿಗೆ ಐರನ್ ಡೆಫಿಷಿಯನ್ಸಿ ಇದ್ದರೆ ಅದನ್ನು ಕೊಡ್ತಾರೆ. ಇನ್ನು ಕೆಲವು ಏನಾದರೂ ಡೆಫಿಷಿಯನ್ಸಿ ಇದ್ದರೆ ನಿಜವಾಗ್ಲೂ ವೈದ್ಯರು ಎಲ್ಲ ಪ್ರಿಸ್ಕ್ರಿಪ್ಷನ್ ಮಾಡ್ತಾರೆ ನಿಮಗೆ. ಸೊ ಅದರ ಪ್ರಕಾರ ನಿಮ್ಮೆಲ್ಲ ಔಷಧಿಗಳನ್ನು ಸರಿಯಾದ ಸಮಯಕ್ಕೆ ಪ್ಲೀಸ್ ತಗೊಳ್ಳಿ. ಇದೆಲ್ಲ ಸಹ ಮಗುವಿನ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ನಿಜವಾಗ್ಲೂ ಪರಿಣಾಮ ಬೀರುತ್ತೆ. ಸೊ ನಾನು ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಗುವಿನ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ತಾಯಿಯ ಗರ್ಭದಿಂದಲೇ ಮೊದಲಾಗತ್ತೆ. ಅದಕ್ಕೆ ಗರ್ಭಿಣಿಯರು ಯಾರೆಲ್ಲ ಇದ್ದೀರೋ ಅವರು ಏನೇನು ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು, ಯಾವೆಲ್ಲ ಚಿಕ್ಕ ಚಿಕ್ಕ ಒಂದು ಅಂಶಗಳಲ್ಲಿ ನೀವು ಬದಲಾವಣೆ ಮಾಡ್ಕೋಬೋದು ಅಂದರೆ ನಿಮ್ಮ ವರ್ಕ್ ಪ್ಲೇಸಲ್ಲಿ, ಅದನ್ನು ನಾನು ನಿಮಗೆ ತಿಳಿ ಹೇಳಿದೆ. ನಿಮ್ಗೆ ಏನೇ ಮಾನಸಿಕ ತಳಮಳ ಇದ್ದರೂ ಸಹ ಬೇರೆಯವ್ರ ಹತ್ರ ತಿಳ್ಕೊಳ್ಳಿ. ಎಲ್ಲರೂ ಹೇಳಿದ್ದೆಲ್ಲ ಕೇಳಿ, ಆದರೆ ನಾನು ಹೀಗಿಲ್ಲಲ್ಲ, ನನಗೆ ಹಿಂಗೆ ಆಗ್ತಾ ಇಲ್ವಲ್ಲ, ಮಗು ಹೇಗಿದೆಯೋ ಏನೋ ಅನ್ನೋ ಆತಂಕ ಬೇಡ. ನೀವು ಎಲ್ಲಿ ತೋರಿಸ್ತಿರೋ ವೈದ್ಯರು ಅವರಿಗೆ ನಿಮ್ಮ ಸಮಸ್ಯೆಗಳನ್ನು ಹೇಳಿ, ಅವ್ರು ಏನು ಹೇಳ್ತಾರೋ ಅಷ್ಟನ್ನು ಕೇಳಿ. ಎಲ್ಲ ಆನ್ಲೈನಲ್ಲಿ ಓದ್ಬಿಟ್ಟು ಎಲ್ಲರದು ಕೇಳಿದ್ರೆ ನಿಮಗೆ ನಿಜವಾಗ್ಲೂ ಆತಂಕ ಸ್ಟಾರ್ಟ್ ಆಗುತ್ತೆ. ಸರಿ ಇದೆಯೋ ಇಲ್ವೋ, ಮಗು ಕರೆಕ್ಟಾಗಿ ಬೆಳೀತಿದೆಯೋ ಇಲ್ವೋ, ಏನಾದರೂ ತೊಂದರೆ ಇದೆಯೋ ಏನೋ, ಹೀಗೆ. ಅದು ಬರಬಾರ್ದು ಅಂತಲ್ಲ, ಎಲ್ಲ ತಾಯಿಗೂ ಗರ್ಭಿಣಿ ಇದ್ದಾಗ ಅದೊಂದು ಇದ್ದೇ ಇರುತ್ತೆ. ಸರಿ ಇದೆಯೋ ಇಲ್ವೋ, ಎಲ್ಲಾದರೂ ಒಂದು ಮಗುಗೆ ಏನಾದರೂ ತೊಂದರೆ ಇದೆಯೋ ಏನೋ, ಪತ್ತೆ ಹಚ್ಚೋದು ಹೇಗೆ, ಅದನ್ನು ಸರಿ ಮಾಡೋದು ಹೇಗೆ, ಹೀಗೆ ಹಲವಾರು ವಿಷಯಗಳು ಗರ್ಭಿಣಿ ಸ್ತ್ರೀಯರಲ್ಲಿ ಓಡ್ತಾ ಇರುತ್ತೆ ತಲೆಯಲ್ಲಿ. ಅದು ಏನು ತಪ್ಪಲ್ಲ, ಸಾಮಾನ್ಯವಾದ ವಿಷಯ. ಆದರೆ ಮೊದಲಿನ ತಿಂಗಳಿನಿಂದ ಕೊನೆಯ ತಿಂಗಳು ಮಗು ಜನಿಸೋವರೆಗೂ ಸಹ ನೀವು ಮಾನಸಿಕವಾಗಿ ಸಮಾಧಾನವಾಗಿ ಖುಷಿಯಾಗಿ ಶಾಂತಿಯಾಗಿದ್ದರೆ ಮಗುವಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಅದು ಮಾನಸಿಕವಾಗಿ ಚೆನ್ನಾಗಿರುತ್ತೆ, ದೈಹಿಕವಾಗಿಯೂ ಸಹ ಆರಾಮಾಗಿ ಬೆಳೆಯುತ್ತೆ. ಇವೆಲ್ಲ ವಿಷಯಗಳು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೆ. ಸೊ ಅದಕ್ಕೋಸ್ಕರನೇ ನಾನು ಇವೆಲ್ಲ ವಿಷಯಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಮುಂದಿನ ಸರಿ ಒಂದು ಒಳ್ಳೆಯ ವಿಷಯದ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ನಮಸ್ಕಾರ.